ರೋಗಿಗಳಿಗೆ, ಪ್ರಾಯದವರಿಗೆಲ್ಲ ಹೋಗಲಿಕ್ಕೆ ಬರೀ ಕಷ್ಟ ಆಗ್ತದೆ. ಎರಡೆರಡು ಗಂಟೆ ಅಲ್ಲಿ ಕಾಯಬೇಕಾಗ್ತದೆ.
ನಮ್ಮ ದೇಶ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯುತ್ತಾ ಉಂಟು. ಆದರೆ ನಮ್ಮ ಹಳ್ಳಿಯ ಪರಿಸ್ಥಿತಿ ನೋಡಿದರೆ ಈ ನಮ್ಮನ್ನು ಕೇಳುವವರೇ ಇಲ್ಲ ಅಂತ ಪರಿಸ್ಥಿತಿ ಈಗ ಇದೆ.
ಹಳ್ಳಿಯ ಜನರ ಕಷ್ಟವನ್ನು ರಾಜಕೀಯದವರು ಪಕ್ಷ ಪಕ್ಷವಾಗಿ ಹೇಗೂ ಅವರವರಿಗೆ ಬೇಕಾದಂತೆ ಬಿಂಬಿಸಬಹುದು.
ಬೇರೆ ಬೇರೆ ವಿಚಾರಗಳನ್ನು ಚುಕ್ಕಿ ಗುರುತು ಅಂತ ಪ್ರಶ್ನೆಗಳನ್ನು ಕೇಳ್ತಾರೆ. ಜನ ಅವ ಅಹವಾಲುಗಳನ್ನು ಚುಕ್ಕಿ ಗುರುತಲ್ಲೇ ಕೇಳ್ತಾರೆ. ಇವನ್ ಮುಖ್ಯ ಪಾಯಿಂಟ್ ಆಗಿ ಅಲ್ಲಿ ಶಾಸಕರು ಕೇಳಲಿಕ್ಕಾಗಲ್ವಾ? ಯಾಕೆ ಸರ್ಕಾರವನ್ನು ಪ್ರಶ್ನೆ ಮಾಡಲಿಕ್ಕಾಗಲ್ಲ? ಯಾಕೆ ನೀವು ಇದಕ್ಕೊಂದು ಬಜೆಟ್ ಇಟ್ಟಿಲ್ಲ ಅಂತ ಕೇಳಲಿಕ್ಕಾಗಲ್ಲ?
ಒಂದು ಸೇತುವೆಯನ್ನು ಎರಡು ಮೂರು ವರ್ಷಗಳ ಕಾಲ ಕೂಡ ಈ ರೀತಿ ಮುಚ್ಚಿರುವಂಥದ್ದನ್ನು ನೋಡಿದರೆ ಬಹಳ ಅಚ್ಚರಿ ಆಗ್ತದೆ. ಪಲಿಮಾರ್ನಲ್ಲಿರುವಂಥ ಈ ಮುಖ್ಯ ರಸ್ತೆಯನ್ನು ಕಿನ್ನಿಗೋಳಿ ನಮ್ಮ ಪಡುಬಿದ್ರೆ ಮಧ್ಯೆ ಇರುವಂಥ ಈ ರಸ್ತೆಯನ್ನು ಯಾಕೆ ಕೊಡ್ಲಿಕ್ಕೆ ಆಗೋದಿಲ್ಲ? ಯಾಕೆ ಸುಮ್ಮನಿದ್ದೀರಾ ಅಂದ್ರೆ ಇಲ್ಲೇ ಜನ ಮಾತಾಡ್ತಾ ಇಲ್ಲ, ಪಾಪ ಅವರಿಗೆ ಕೇಳುವವರಿಲ್ಲ ಅನ್ನೋ ಕಾರಣಕ್ಕಾಗಿಯಾ? ಅವರಿಗೆ ದಕ್ಷಿಣ ಜಿಲ್ಲೆ ಅಡಿಷನಲ್ ಡಿ ಸಿ ಅನ್ನು ಮಾತಾಡಿಸಿದ್ದು ಇಲ್ಲಿ ಅವರು ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಬೆಳವಣಿಗೆಗಳಾದಂಥ ಮಾಹಿತಿಗಳಿಲ್ಲ ಅಂತ ಹೇಳಿದ್ರು. ಆ ಪ್ರಕಾರ ಅಂದ್ರೆ ಇನ್ನೆಷ್ಟು ವರ್ಷಗಳ ಕಾಲ ಕಾಯಬೇಕು?
ಸರ್, ನಮಗೆ ಈ ಬ್ರಿಡ್ಜಿನಿಂದ ಬಸ್ಸುಗಳು ಆಚೆ ಮತ್ತು ಈಚೆಗೆ ಹೋಗದುದರಿಂದ ತುಂಬ ಕಷ್ಟವಾಗ್ತದೆ. ಕಿನ್ನಿಗೋಳಿಗೆ ನಾವು ಪ್ರತಿಯೊಂದಕ್ಕೆ ನಾವು ಕಿನ್ನಿಗೋಳಿಗೆ ಹೋಗಬೇಕಾಗ್ತದೆ ಮತ್ತು ರೋಗಿಗಳಿಗೆ, ಪ್ರಾಯದವರಿಗೆಲ್ಲ ಹೋಗಲಿಕ್ಕೆ ಬರೀ ಕಷ್ಟ ಆಗ್ತದೆ. ಎರಡೆರಡು ಗಂಟೆ ಅಲ್ಲಿ ಕಾಯಬೇಕಾಗ್ತದೆ. ಒಂದು ಬಸ್ಸು, ಮೊದಲಿನ ಬಸ್ಸುಗಳು ಮೊದಲು ಅರ್ಧ ಗಂಟೆಗೆ ಒಂದು ಬಸ್ಸು ಇತ್ತಂತೆ, ಆದರೆ ಈಗ ಅರ್ಧ ಗಂಟೆಗೆ ಇಲ್ಲ, ಕೆಲವೊಮ್ಮೆ ಒಂದು ಗಂಟೆಗೆ ಇತ್ತು, ಈಗ ಅದು ಸಹ ಇಲ್ಲ, ಎರಡು ಗಂಟೆ ಕಾಯಬೇಕಾಗ್ತದೆ. ಆದಿತ್ಯವಾರ ದಿವಸ ಬಸ್ಸುಗಳೇ ಇಲ್ಲ. ಅಗತ್ಯವಾದರೆ, ಸೀರಿಯಸ್ ಆದರೆ, ಆಸ್ಪತ್ರೆಗೆ ಕೊಂಡೋಗಬೇಕಾದ್ರೆ, ಆದರೆ ಪ್ರತಿಯೊಂದು ಅಗತ್ಯಕ್ಕೆ ನಮಗೆ ಬಸ್ಸುಗಳು ಇಲ್ಲದುದರಿಂದ ಬಹಳ ಕಷ್ಟವಾಗ್ತದೆ. ಅದಕ್ಕಾಗಿ ಈ ಬ್ರಿಡ್ಜನ್ನು ನಾವು ರಿಪೇರಿ ಆದರೂ ಮಾಡಿ ಬಸ್ಸುಗಳು ಹೋಗುವ ಹಾಗೆ ಮಾಡಿದರೆ ತುಂಬ ಒಳ್ಳೆಯದಾಗ್ತಿತ್ತು.
ನನ್ನ ಹೆಸರು ಲವಿನಾ ಸೆರಾವು. ಈ ಬ್ರಿಡ್ಜ್ ಬಂದಾಗಿರುವುದರಿಂದ ನಮ್ಮ ಎಲ್ಲ ಜನರಿಗೆ, ಅಂದರೆ ಇಲ್ಲಿ ಇದು ಬ್ರಿಡ್ಜ್ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕನೆಕ್ಟ್ ಮಾಡುವ ಒಂದು ಬ್ರಿಡ್ಜ್. ಈ ಬ್ರಿಡ್ಜ್ ಬಂದಾಗಿರುವುದರಿಂದ ಸ್ಥಳೀಯರಿಗೆ ಮಾತ್ರ ಅಲ್ಲ, ಸುತ್ತಲಿನ ಎಲ್ಲ ಜನರಿಗೆ ಇಲ್ಲಿ ತುಂಬ ಸಮಸ್ಯೆ ಆಗಿದೆ. ವಿಶೇಷವಾಗಿ ನಮ್ಮ ಮಕ್ಕಳು ಕಾಲೇಜಿಗೆ ಹೋಗುವವರು, ನಿಟ್ಟೆಗೆ, ಮಂಗಳೂರಿಗೆ ಹೋಗುವವರಿಗೆ ತುಂಬ ಕಷ್ಟ ಆಗ್ತದೆ. ದಿನಾಲೂ ಅವರಿಗೆ ಟೂ ವೀಲರಲ್ಲಿ, ರಿಕ್ಷಾದಲ್ಲಿ ಕಳಿಸಲಿಕ್ಕೆ ಆಗುವುದಿಲ್ಲ. ಮತ್ತು ನಮ್ಮ ದೇಶ ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯುತ್ತಾ ಉಂಟು. ಆದರೆ ನಮ್ಮ ಹಳ್ಳಿಯ ಪರಿಸ್ಥಿತಿ ನೋಡಿದರೆ ಈ ನಮ್ಮನ್ನು ಕೇಳುವವರೇ ಇಲ್ಲ ಅಂತ ಪರಿಸ್ಥಿತಿ ಈಗ ಇದೆ. ಒಂದೂವರೆ ಎರಡು ವರ್ಷದಿಂದ ಒಂದು ಬ್ರಿಡ್ಜ್ ಸರಿ ಮಾಡಲಿಕ್ಕೆ ಆಗದಿದ್ದರೆ ನಮ್ಮ ಸ ಪ್ರಗತಿ ಎಲ್ಲಿ ಉಂಟು? ಆದ್ದರಿಂದ ನನ್ನ ಕಳಕಳಿಯ ವಿನಂತಿ ಏನೆಂದರೆ, ಸಂಬಂಧಪಟ್ಟ ಅಧಿಕಾರಿಗಳು, ರಾಜಕಾರಣಿಗಳು ಮುಂದೆ ಬಂದು ಈ ಬ್ರಿಡ್ಜನ್ನು ತಕ್ಕ ಮಟ್ಟಿಗೆ ಸರಿ ಮಾಡಿ ಜನರಿಗೆ ಹೋಗಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡಬೇಕಾಗಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ನನ್ನ ಹೆಸರು ಕೇಸರಿ ಪೀರೈ, ಬಳ್ಕುಂಜೆ ನಿವಾಸಿ ನಾನು. ನನ್ನ ಕಳಕಳಿಯ ವಿನಂತಿ ಎಂದರೆ, ರಾಜಕೀಯವಲ್ಲದ ಈ ವಿಷಯದಲ್ಲಿ ನಾನು ಇವತ್ತು ಬೇರೆ ಕಡೆಗೆ ಹೋಗುವವಳು. ನನ್ನ ಬ್ಯಾಗನ್ನು ಹಿಡ್ಕೊಂಡು ಇಲ್ಲಿಗೆ ಬಂದಿದ್ದೇನೆ. ನನ್ನ ಭುಜದ ಮೇಲೆ ನನ್ನ ಬ್ಯಾಗ್ ಕೂಡ ಉಂಟು. ನಮ್ಮಲ್ಲಿ ಬಸ್ ಬಂದರೆ ಇಲ್ಲಿ ಪಲಿಮಾರು ಬ್ರಿಡ್ಜಿನ ತನಕವೇ ಇಳಿಯುವುದು, ಅನಂತರ ನಾವು ನಡ್ಕೊಂಡು ಹೋಗಬೇಕಾಗ್ತದೆ. ರಿಕ್ಷಾದವರು ಅವರು ಹೇಳಿದಷ್ಟು ಹಣವನ್ನು ಕೊಟ್ಟು ನಾವು ಹೋಗಬೇಕಾಗ್ತದೆ. ಹಳ್ಳಿಯ ಜನರ ಕಷ್ಟವನ್ನು ರಾಜಕೀಯದವರು ಪಕ್ಷ ಪಕ್ಷವಾಗಿ ಹೇಗೂ ಅವರವರಿಗೆ ಬೇಕಾದಂತೆ ಬಿಂಬಿಸಬಹುದು. ನಾನು ನಿಜವಾಗಿ ಹೇಳುವುದಂದರೆ, ನನಗೆ ಸಹ ಮಾಹಿತಿ ಸರಿಯಾದ ಇಲ್ಲ. ಸರಿಯಾದ ಮಾಹಿತಿ ಇಲ್ಲದೆ ಸಾರ್ವಜನಿಕ ಸ್ಥಳದಲ್ಲಿ ಮಾತಾಡುವುದು ಅಷ್ಟು ಸೂಕ್ತವಲ್ಲ.
ಆದರೂ ನನ್ನ ಒಂದು ಕಳಕಳಿಯ ವಿನಂತಿ, ಇನ್ನೊಮ್ಮೆ ಇದಕ್ಕಿಂತ ದೊಡ್ಡ ರೀತಿಯ ಸಭೆ ಸಮಾರಂಭ ಆಗಬೇಕು. ಮತ್ತು ಕೆಲವರು ಹೇಳ್ತಾರೆ, ಹೇಳುವುದನ್ನು ನಾನೀಗ ಪ್ರತ್ಯಕ್ಷವಾಗಿ ಹೇಳ್ತೇನೆ, ಕೇಳಿದ್ದನ್ನು. ಎಷ್ಟೋ ಸ್ವಲ್ಪ ಸ್ಯಾಂಕ್ಷನ್ ಆಗಿದೆ ಅಂತೆ, ಅವರಿಗೆ ಸಹ ಮಾಹಿತಿ ಉಂಟಾ ಇಲ್ವಾ ಗೊತ್ತಿಲ್ಲ, ಮತ್ತು ಲಿಖಿತ ರೂಪದಲ್ಲಿ ಯಾರೋ ಕೊಡ್ತಾರಾ ಇಲ್ವಾ ಅದು ನನಗೆ ಗೊತ್ತಿಲ್ಲ. ಕೊಟ್ಟಿದ್ದಾರೆ ಆದರೆ ಇದಕ್ಕೆ ಲಿಖಿತ ರೂಪದಲ್ಲಿ ಸ್ಯಾಂಕ್ಷನ್ ಆಗಿದೆ ಎಷ್ಟು, ಇದರಲ್ಲಿ ಖರ್ಚಾಗಿದೆ ಎಷ್ಟು, ಇನ್ನು ಮುಂದಿನ ಖರ್ಚುಗಳಿಗೆ ವೆಚ್ಚ ಎಷ್ಟು ಬೇಕಾಗ್ತದೆ ಅಂತೇಳಿ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸಾರ್ವಜನಿಕರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಯವರು ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ನಿಜವಾದ ಒಂದು ಮಾಹಿತಿ ಮಾರ್ಗದರ್ಶನ ಕೊಟ್ಟಿದ್ರೆ ನಿಮಗೂ ಸಹ ನಿಮ್ಮ ಜೀವನ ಸಾರ್ಥಕ.
ನಾನು ಬಳ್ಕುಂಜೆ ನಿವಾಸಿ ದಿನಕರ ಶೆಟ್ಟಿ. ನಮ್ಮ ಬಳ್ಕುಂಜೆ ಮತ್ತು ಪಲಿಮಾರನ್ನು ಸಂಪರ್ಕಿಸುವಂಥ ಕರ್ನೀರೆಯಲ್ಲಿರುವಂಥ ಶಾಂಭವಿ ನದಿಗೆ ಅಡ್ಡಲಾಗಿ ಹಾಕಿರುವಂಥ ಸೇತುವೆ ಸುಮಾರು ನಲವತ್ತೈದು ವರ್ಷಗಳ ಹಿಂದೆ ಈ ಸೇತುವೆ ನಮ್ಮ ರೈತಾಪಿ ವರ್ಗದವರ ಹಾಗೂ ಬಳ್ಕುಂಜೆ ಆಸುಪಾಸಿನ ಎಲ್ಲರಿಗೆ ಸಹಕಾರಿ ಸಹಕಾರ ಆಗುವ ಆಗಬೇಕಾಗಿ ಎಲ್ಲರೂ ಮನದಟ್ಟು ಮಾಡಿರುವುದರಿಂದ ಆಗಿನ ರಾಜಕಾರಣಿಗಳು ಎಮ್ ಎಲ್ ಎ ಎಂ ಪಿಗಳ ಮುತುವರ್ಜಿಯಲ್ಲಿ ನಲವತ್ತೈದು ವರ್ಷಗಳ ಹಿಂದೆ ಸುಂದರ ಸೇತುವೆ ನಿರ್ಮಾಣ ಆಗಿ ಲೋಕಾರ್ಪಣೆಗೊಂಡಿತ್ತು. ಈ ಮೂಲರಪಟ್ಟಣದಲ್ಲಿ ಒಂದು ಸೇತುವೆ ಮುರಿದು ಬಿದ್ದಾಗ ನಮ್ಮ ಆಡಳಿತ ಏನು ಮಾಡಿತಂದರೆ ಎಲ್ಲ ಸೇತುವೆಗಳ ಧಾರಣಾ ಸಾಮರ್ಥ್ಯವನ್ನು ಪರಿಶೀಲಿಸುವಂಥ ಕಾರ್ಯವನ್ನು ಮಾಡಿತು. ಆ ಸಂದರ್ಭದಲ್ಲಿ ನಮ್ಮ ಈ ಪಲಿಮಾರು ಸೇತುವೆ ಕೂಡ ಆ ಧಾರಣಾ ಸಾಮರ್ಥ್ಯ ಕಡಿಮೆ ಉಂಟು ಎನ್ನುವಂಥ ಅಧಿಕಾರಿಗಳಿಂದ ಒಂದು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಎಲ್ಲ ಆಡಳಿತ ಸರ್ಕಾರಕ್ಕೆ ಒಂದು ಮನವಿಯನ್ನು ನೀಡಿದರು. ಆ ಸಂದರ್ಭದಲ್ಲಿ ಈ ಸೇತುವೆಯನ್ನು ಕೂಡ ಮುಚ್ಚಬೇಕು, ವಾಹನಗಳು ಸಂಚಾರಕ್ಕೆ ಯೋಗ್ಯವಲ್ಲ ಎಂಬುದನ್ನು ಮಾನ್ಯ ಡಿ ಸಿ ಅವರು ಇದನ್ನು ಮುಚ್ಚಲು ಆದೇಶವನ್ನು ಮಾಡಿದರು. ನಾನು ಹೇಳೋದಿಷ್ಟೇ, ಜನರಿಗೆ ತೊಂದರೆ ಆಗ್ತಾ ಉಂಟು, ಬಡ ಜನರಿಗೆ, ಅದು ಕೂಡ ಶಾಲೆಗೆ ಹೋಗುವವರಿಗೆ, ಆಸ್ಪತ್ರೆಗಳನ್ನು ರೋಗಿಗಳನ್ನು ಹೋಗುವವರಿಗೆ, ಇನ್ನಿತರ ಸಂಪರ್ಕಕ್ಕೆ ಭಾರಿ ತೊಂದರೆಯಾಗ್ತಾ ಉಂಟು. ಅದಕ್ಕಾಗಿ ಏನು ರಾಜಕೀಯ ಇದ್ದರೂ ಅದನ್ನು ಬದಿಗಿಟ್ಟು ಈ ಭಾಗದ ಶಾಸಕರು ಹಾಗೂ ಸಂಸದರು ಮುತುವರ್ಜಿ ವಹಿಸಿಕೊಂಡು ಆದಷ್ಟು ಬೇಗನೆ ಶೀಘ್ರವಾಗಿ ಸೇತುವೆ ಒಂದ ರಿಪೇರಿ ಮಾಡಿ ಬಸ್ಸುಗಳ ಸಂಚಾರಕ್ಕೆ ಯೋಗ್ಯವಾಗುವ ರೀತಿಯಲ್ಲಿ ಇದನ್ನು ಮಾಡಬೇಕು.
ನಮಸ್ಕಾರ, ನಾನು ಫಾರೂಕ್ ಅಹಮದ್ ಕರ್ನಿರೆ ಅಂತ, ಇಲ್ಲಿ ಕರ್ನಿರೆ ನಿವಾಸಿಯಾಗಿದ್ದೇನೆ. ಎರಡೂವರೆ ವರ್ಷದಿಂದ ನಮ್ಮ ಈ ಸೇತುವೆ ಎರಡು ಜಿಲ್ಲೆಗಳನ್ನು ಸಂಪರ್ಕಿಸುವಂಥ ಮುಖ್ಯ ಸೇತುವೆ ಇದು ಶಿಥಿಲಾವಸ್ಥೆಗೆ ಬಂದಿದೆ ಅಂತ ಇದನ್ನು ಬಂದ್ ಮಾಡಿದ್ದಾರೆ. ಇದರಲ್ಲಿ ಬಸ್ ಸಂಪರ್ಕ ಇಲ್ಲ. ಈಗ ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಉಡುಪಿಯಲ್ಲಿರುವಂಥ ಕಾಲೇಜಿಗೆ ಹೋಗುವಂಥ, ಇಲ್ಲಿ ಪಲಿಮಾರು ಬರುವ ಮಕ್ಕಳಿಗೆ ತುಂಬ ತೊಂದರೆ ಆಗಿದೆ. ನಮಗೂ ಹಾಗೆ ಸಾರ್ವಜನಿಕರಿಗೂ ತುಂಬ ತೊಂದರೆ ಆಗಿದೆ. ಅದನ್ನು ಹಲವಾರು ಬಾರಿ ನಾವು ಲೋಕೋಪಿ ಲೋಕೋಪಯೋಗಿ ಇಲಾಖೆ ಮತ್ತು ಬೇರೆ ಎಲ್ಲ ಇವರಿಗೆ ಅಧಿಕಾರಿ ಮಟ್ಟದಲ್ಲಿ ತಿಳಿಸಿದ್ದರೂ ಈವರೆಗೆ ಯಾವುದೇ ಒಂದು ಕಾರ್ಯಾಚರಣೆ ಆಗಿಲ್ಲ. ಇದರ ಹಿಂದೆ ಏನು ಒತ್ತಾಸೆ ಇದೆ ಅಂತ ನಮಗೆ ಗೊತ್ತಿಲ್ಲ. ಕೆಲವರು ಹೇಳ್ತಿದ್ದಾರೆ ಇದು ಕೈಗಾರಿಕಾ ಪ್ರದೇಶ ಆಗುವುದರಿಂದ ದೊಡ್ಡ ಮಟ್ಟದಲ್ಲಿ ಸೇತುವೆ ಮಾಡ್ತಾರೆ, ಅದು ಮತ್ತೆ ಈಗಲ್ಲ ಅಂತ ನಮ್ಮ ಬೇಡಿಕೆ ಇಷ್ಟೇ. ಆದಷ್ಟು ಬೇಗ ಈ ಒಂದೋ ಈ ಸೇತುವೆಯನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಸರಿ ಮಾಡಬೇಕು. ಅದು ಇಲ್ಲದಿದ್ದರೆ ಪರ್ಯಾಯವಾಗಿ ನಮಗೆ ಬೇರೊಂದು ಸೇತುವೆ ಮಾಡಿಕೊಡಬೇಕು.
ನನ್ನ ಹೆಸರು ನೆಲ್ಸನ್ ಲೋಬೋ ಅಂತ. ಇಲ್ಲಿ ಬ್ರಿಡ್ಜ್ ಏನಾಗಿದೆ ಅಂದರೆ, ಮೂರು ಯೂನಿಟ್ ಗಾಡಿಗಳು, ಹೊಯ್ಗೆ, ಕೆಂಪು ಕಲ್ಲು ಲಾರಿ ಎಲ್ಲ ಆರಾಮಲ್ಲಿ ಹೋಗ್ತಾ ಇತ್ತು, ಏನು ಸಮಸ್ಯೆ ಇರಲಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಒಂದು ಸೇತುವೆ ಬಿದ್ದದ್ದೇ ತಡ ಡಿ ಸಿ ಅವರು ಎಲ್ಲ ಸೇತುವೆಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಒಂದು ಆದೇಶ ಕೊಟ್ಟರು. ಅದರ ಪ್ರಕಾರ ಎಲ್ಲ ಸಡನ್ ಹೋದ ಗಾಡಿ ಒಂದು ಅವರದ್ದು ಗಾಡಿ ಬಂದು ಇದನ್ನು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿದರು. ಅವರ ಲೆಕ್ಕದಲ್ಲಿ ಒಂದು ಒಂದು ರಿಕ್ಷಾ ಕೂಡ ಹೋಗಬಾರ್ದಂತೆ. ನಿತ್ಯ ದೊಡ್ಡ ದೊಡ್ಡ ಗಾಡಿ ಹೋಗ್ತಿದ್ದದ್ದು ಸಡನ್ಲಿ ಯಾವುದೇ ನಮಗೆ ಮುನ್ಸೂಚನೆ ಕೊಡದೆ ಸಡನ್ಲಾಗಿ ಬಂದ್ ಮಾಡಿದರು. ಈಗ ನಮ್ಮ ಈ ಪ್ರದೇಶ ನೋಡಿದರೆ ಅದು ಕರ್ನೀರೆ ಕೊಪ್ಪಲ ಅಂತ, ಅವರಿಗೆ ಪಲಿಮಾರೇ ಹತ್ತಿರ ಆಗೋದು ಒಂದು ಅರ್ಧ ಕಿಲೋಮೀಟ್ರ್. ಅವರು ಬೇರೆ ದೊಡ್ಡ ಊರಿಗೆ ಹೋಗಬೇಕಾದ್ರೆ ತುಂಬ ದೂರ ಇದೆ. ಈ ಸಡನ್ಲಿ ಬಂದ್ ಮಾಡೋದ್ರಿಂದ ಎಲ್ಲರಿಗೂ ತುಂಬ ಸಮಸ್ಯೆ ಆಯಿತು, ನಮಗೂ ಕೂಡ ಸಮಸ್ಯೆ ಆಯಿತು. ಯಾಕಂದರೆ ನಮ್ಮ ಮಕ್ಕಳು ಮಂಗಳೂರಿಗೆ ಕಾಲೇಜಿಗೆ ಹೋಗಬೇಕಾದ್ರೆ ನಾವು ಇಲ್ಲಿಂದ ಲೋಕಲ್ ಬಸ್ ಇಟ್ಕೊಂಡು ಅಡವೆ ಅಥವಾ ಪಡುಬಿದ್ರಿ ಹೋಗಿ ಅಲ್ಲಿಂದ ಹೋಗೋದು, ನಾವು ಒಂದು ಗಂಟೆಯಲ್ಲಿ ಮಂಗಳೂರು ಮುಟ್ತೇವೆ. ಈಗ ಪರಿಸ್ಥಿತಿ ಏನಾಗಿದೆ, ನಾವು ಕಿನ್ನಿಗೋಳಿ ಹೋಗಿ ಹೋಗಬೇಕಾಗ್ತದೆ, ಎರಡು ಗಂಟೆದಾಗ್ತದೆ, ಒಂದು ಗಂಟೆ ವೇಸ್ಟ್ ಆಗ್ತದೆ, ಪುನಃ ಅದು ಲೋಕಲ್ ಬಸ್ಸಲ್ಲಿ ಹೋಗಬೇಕಾಗ್ತದೆ.
ನಮಸ್ಕಾರ, ಕರ್ನೀರೆ ಶಂಶ ಅಂತೇಳಿ. ಇಲ್ಲಿ ನಮ್ಮದು ಕರ್ನಿ ಮಂಗಳೂರು ತಾಲೂಕಿನ ಈ ಕೊನೆಯ ಭಾಗದಲ್ಲಿರುವ ಈ ಸೇತುವೆಯನ್ನು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿ ಇರ್ತದೆ. ಇದು ನಮಗೆ ಉಡುಪಿ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇರುವುದು ಎಲ್ಲ ವೈದ್ಯರು ಇರ್ತಾರೆ, ಕೃಷಿಕರು ಇರ್ತಾರೆ. ಅವರಿಗೆ ಈ ಕ- ಪಲಿಮಾರಲ್ಲಿ ಹೋಗಿ ಪಲಿಮಾರು ಮಾರ್ಗವಾಗಿ ಉಡುಪಿಗೆ ಹೋಗೋದು ಒಂದು ಇದಿದೆ. ಹಾಗೂ ಕಾಲೇಜ್ ಮಕ್ಕಳಿಗೆ ತುಂಬ ಕಷ್ಟ ಆಗ್ತದೆ. ಎರಡು ವರ್ಷದಿಂದ ನಾವು ಈಗ ತುಂಬ ಕಷ್ಟದಿಂದ ಕಾಲೇಜ್ ಮಕ್ಕಳು ಎಲ್ಲ ಸ್ಕೂಲಿನ ಮಕ್ಕಳೆಲ್ಲ ಇಲ್ಲಿ ಎಲ್ಲ ಇಂಜಿನಿಯರ್ ಕಾಲಿಂಗ್ ಕಾಲೇಜೆಲ್ಲ ಇಲ್ಲಿ ಉಡುಪಿಗೆ ಸೇರಿದ್ರಿಂದ ನಮಗೆ ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ಬ್ರಿಡ್ಜ್ ಸೇತುವೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು, ತಾಲೂಕು ಪಂಚ ಯಾರೆಲ್ಲ ಇದ್ದಾರೆ ಅವರು ಈ ಮೊದಲು ಇದಕ್ಕೆ ತುಂಬ ಮುತುವರ್ಜಿ ಕೊಟ್ಟು ಇಲ್ಲಿಗೆ ನಮ್ಮ ಈ ಸೇತುವೆಯನ್ನು ಆದಷ್ಟು ಬೇಗ ಒಂದು ರಿಪೇರಿ ಮಾಡಲಿ, ಇಲ್ಲಾಂದರೆ ಹೊಸದಾಗಿ ಮಾಡೋದು ಯಾವುದೋ ಒಂದು ಇವರು ಕ್ರಮ ತಗೊಂಡು ಆದಷ್ಟು ಬೇಗ ಬಾ ಮಾಡಬೇಕಾಗಿ ನಮ್ಮೆಲ್ಲರ ವಿನಂತಿ.
ನಾವಿಲ್ಲಿ ನಿಂತಿರುವಂಥ ಈ ಬ್ರಿಡ್ಜ್ ಏನಿದೆ ಅದನ್ನು ಪಲಿಮಾರ್ ಕರ್ನೀರೆ ಬ್ರಿಡ್ಜ್ ಅಂತ ಕರೀತಾರೆ. ಇದು ಪಿ ಡಬ್ಲ್ಯೂ ಡಿ ಇಲಾಖೆಯ ಸುಭರ್ತಿಯಲ್ಲಿ ಬರುತ್ತೆ. ಇದನ್ನು ಆಡಳಿತಾತ್ಮಕವಾಗಿ ನೋಡೋದಿದ್ರೆ ಒಂದು ಕಡೆ ಉಡುಪಿ ಜಿಲ್ಲೆ ಇದೆ, ಇನ್ನೊಂದು ಕಡೆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ಆಡಳಿತಾತ್ಮಕವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುತ್ತೆ.
ನಲವತ್ತ ಐದು ವರ್ಷಗಳ ಹಿಂದೆ ಈ ಒಂದು ಬ್ರಿಡ್ಜನ್ನು ಕಟ್ಟಲಾಗಿದೆ. ನಾನು ಈ ಪ್ರದೇಶದಲ್ಲಿ, ನನ್ನ ಉಳೆಪಾಡಿ ಅಂದರೆ ಇದರ ಪಕ್ಕದಲ್ಲಿ ಇರುವಂಥ ಊರು, ನಾವು ಈ ಕಡೆ ಬರೋದು ಕಡಿಮೆ. ಕಳೆದ ಒಂದು ಒಂದು ಎರಡು ತಿಂಗಳ ಹಿಂದೆ ನಾನು ಈ ಕಡೆ ಪ್ರಯಾಣ ಬೆಳೆಸಿ ನನಗೆ ಆಶ್ಚರ್ಯ ಇತ್ತು, ಇದು ಬ್ಲಾಕ್ ಆಗಿತ್ತು. ಹಾಗೆ ನಾನು ವಿಚಾರಿಸಿದಾಗ ಹೇಳಿದರು, ಇದನ್ನು ಯಾಕೆ ಬ್ಲಾಕ್ ಮಾಡಿದರೆ ಗೊತ್ತಿಲ್ಲ ಅಂತ. ಹಾಗೆ ಬೇರೆ ಬೇರೆ ಅಧಿಕಾರಿಗಳನ್ನು, ಇಂಜಿನಿಯರ್ಗಳನ್ನು ಕೇಳಿದೆ. ಅವರ ವರ್ಷನ್ ಏನಂದರೆ, ಈ ಬ್ರಿಡ್ಜಿನ ಒಂದು ಪಿಲ್ಲರ್ ಏನಿದೆ ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅವರು ಹೇಳಿದಂಥ ವರ್ಷನ್. ಅದಕ್ಕೆ ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಕೇಳಿದ್ರೆ, ಅದು ಅದಕ್ಕೆ ಬೇರೆ ಒಂದು ಬ್ರಿಡ್ಜನ್ನು, ಹೊಸ ಬ್ರಿಡ್ಜನ್ನು ಮಾಡಲಿಕ್ಕಿದ್ದಾರೆ, ಹಾಗಾಗಿ ಈ ಬ್ರಿಡ್ಜನ್ನು ನಾವು ಸ್ಟಾ ಇದು ಮಾಡಿ ನಿಲ್ಲಿಸಿದ್ದೇವೆ, ಏನು ಸಂಪರ್ಕವನ್ನು ನಿರ್ಬಂಧಗೊಳಿಸಿದ್ದೇವೆ. ಹಾಗಿದ್ರೆ ಹೊಸ ಬ್ರಿಡ್ಜನ್ನು ಒಂದು ಮಾಡಬೇಕಾದ್ರೆ ಹಳೆ ಬ್ರಿಡ್ಜನ್ನು ರಿಪೇರಿ ಮಾಡ್ಬೋದಲ್ಲ. ಪ್ರಶ್ನೆ ಇರೋದು ಇಲ್ಲಿ ಹೊಸ ಬ್ರಿಡ್ಜನ್ನು ಮಾಡಲಿ. ಅವರ ನಮಗೆ ಬೇರೆ ಬೇರೆ ಇರು ಇರುವಂಥ ಮಾಹಿತಿಗಳು ಮತ್ತು ಕಳೆದ ವರ್ಷ ನಾವು ಆ ಒಂದು ಪ್ರಾಸೆಸ್ಸನ್ನೇ ಕೂಡ ನಿಲ್ಲಿಸಿ ಕೈಗಾರಿಕಾ ವಿಚಾರವಾಗಿ ಅದನ್ನು ಒಂದು ಎರಡು ವರ್ಷದ ಹಿಂದೆ ಸರ್ವೆ ಆಗ್ತಾಯಿತ್ತು. ಅದು ನಾವು ಮುನ್ನೂರು ಇವರೆಲ್ಲ ಬಂದು ನಾವು ಅಲ್ಲಿ ಅದನ್ನು ಸರ್ವೆಯನ್ನು ನಿಲ್ಲಿಸಿದ್ದೇವೆ. ಈಗ ಅದನ್ನು ಕೂಡ ನಾವು ನಂಬಬೇಕಾಗತ್ತೆ. ಯಾಕೆಂದರೆ ಅಲ್ಲಿ ಕೆಲವು ಜನಪ್ರತಿನಿಧಿಗಳ ಒಂದು ಇನ್ವೆಸ್ಟ್ಮೆಂಟ್ ಇದೆ, ಅಲ್ಲೊಂದು ನೂರಾರು ಎಕರೆಯನ್ನು ಎಕ್ವೈರ್ ಮಾಡ್ತಾ ಇದ್ದಾರೆ. ಆಯಿತು, ಮಾಡಲಿ, ಡೆವಲಪ್ಮೆಂಟ್ ಮಾಡ್ತಾರೆ, ಮಾಡಲಿ. ಯಾವುದಕ್ಕೆ ಕೈಗಾರಿಕೆ ಯಾವುದು ಅನ್ನೋ ಪ್ರಶ್ನೆ ಅದು ಬೇರೆ. ಆ ಹಿನ್ನೆಲೆಯಲ್ಲಿ ಹೊಸ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಸುಸ್ಥಿತಿಯಲ್ಲಿದ್ದಂಥ ಬ್ರಿಡ್ಜನ್ನು ಆಲ್ ಆಫ್ ಸಡನ್ ಇದು ಇದು ಇದಾಗಿದೆ, ಡ್ಯಾಮೇಜ್ ಆಗ್ತಾ ಇದನ್ನು ನಿಲ್ಲಿಸುವಂಥ ಏನು ಅವಶ್ಯಕತೆ ಇದು? ಬರುವ ಮಾರ್ಚಿಗೆ ಬಜೆಟ್ ಇದೆ. ಸೊ ಅದರ ಪೂರ್ವದಲ್ಲಿ ಇವತ್ತಿನ ಅಸೆಂಬ್ಲಿ ಬೇರೆ ಬೇರೆ ವಿಚಾರಗಳನ್ನು ಚುಕ್ಕಿ ಗುರುತಂತ ಪ್ರಶ್ನೆಗಳನ್ನು ಕೇಳ್ತಾರೆ, ಜನ ಅವ ಅಹವಾಲುಗಳನ್ನು ಚುಕ್ಕಿ ಗುರುತಲ್ಲೇ ಕೇಳ್ತಾರೆ. ಇವನು ಮುಖ್ಯ ಪಾಯಿಂಟಾಗಿ ಅಲ್ಲಿ ಶಾಸಕರು ಕೇಳಲಿಕ್ಕಾಗಲ್ವಾ? ಯಾಕೆ ಸರ್ಕಾರವನ್ನು ಪ್ರಶ್ನೆ ಮಾಡಲಿಕ್ಕಾಗಲ್ಲ? ಯಾಕೆ ನೀವು ಇದಕ್ಕೊಂದು ಬಜೆಟ್ ಇಟ್ಟಿಲ್ಲ ಅಂತ ಕೇಳಲಿಕ್ಕಾಗಲ್ಲ?
ಇದು ಬಹಳ ಖೇದಕರವಾದಂಥ ಸಂಗತಿ. ಒಂದು ಪ್ರಮುಖವಾದಂಥ ಒಂದು ಪಿ ಡಬ್ಲ್ಯೂ ಡಿ ರಸ್ತೆಯಲ್ಲಿರುವಂಥ ಒಂದು ಸೇತುವೆಯನ್ನು ಎರಡು ಮೂರು ವರ್ಷಗಳ ಕಾಲ ಕೂಡ ಈ ರೀತಿ ಮುಚ್ಚಿರುವಂಥದ್ದನ್ನು ನೋಡಿದರೆ ಬಹಳ ಅಚ್ಚರಿ ಆಗ್ತದೆ. ಯಾಕೆಂದರೆ ಈಗ ಜಿಲ್ಲಾಡಳಿತ ಈ ಗಡಿಭಾಗದಲ್ಲಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಗಡಿಭಾಗದಲ್ಲಿರುವಂಥ ಈ ಪಲಿಮಾರ ಬ್ರಿಡ್ಜನ್ನು ಮುಚ್ಚಲಿಕ್ಕೆ ಕೊಟ್ಟಿರುವಂಥ ಕಾರಣ ಇಲ್ಲಿರುವಂಥ ಪಿಲ್ಲರ್ ಸ್ವಲ್ಪ ದುರ್ಬಲ ಆಗಿದೆ ಅನ್ನುವಂಥದ್ದನ್ನು. ಆದರೆ ಇದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ದುರ್ಬಲ ಆದಂಥ ಸೇತುವೆಗಳಿದ್ದು ನಮಗೆ ಗೊತ್ತಿದೆ. ಅಡ್ಡೂರು ಪಕ್ಕ ಪೊಳಲಿಗೆ ಹೋಗುವಂಥ ಸೇತುವೆ ಇರ್ಬೋದು, ಬಜ್ಪೆ ಸಮೀಪದ ಮರುವೂರು ಸೇತುವೆ ಇರ್ಬೋದು, ಗುರುಪುರ ಫಲ್ಗುಣಿ ನದಿಯಲ್ಲಿರುವಂಥ ಸೇತುವೆ, ಅವುಗಳನ್ನು ಕೂಡ ಇದೇ ರೀತಿ ಮುಚ್ಚಿದ್ರು. ಆದರೆ ಅಲ್ಲಿ ಸಾರ್ವಜನಿಕರ ಒತ್ತಡ ತೀವ್ರ ಆದಾಗ ಹೊಸ ಸೇತುವೆ ಅವರಿಗೆ ಕಾಯ್ಲಿಕ್ಕೆ ಆಗೋದಿಲ್ಲ ಅಂತ ಅದನ್ನು ತಾತ್ಕಾಲಿಕವಾಗಿ ದುರಸ್ತಿ ಮಾಡಿ ಅಲ್ಲಿ ವಾಹನಗಳ ಸಂಚಾರಕ್ಕೆ ಮುಕ್ತ ಅವಕಾಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎನ್ ಎಚ್ ಎಯಲ್ಲಿರುವಂಥ ಉಡುಪಿ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವಂಥ ಕೂಳೂರಿನ ಹಳೆಯ ಸೇತುವೆ, ಅದು ಕೂಡ ಅದೇ ಸಂದರ್ಭದಲ್ಲಿ ಅದರ ಧಾರಣಾ ಸಾಮ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡಿ ಹೆದ್ದಾರಿ ಪ್ರಾಧಿಕಾರದವರು ಜಿಲ್ಲಾಧಿಕಾರಕ್ಕೆ ನೋಟಿಸನ್ನು ಕೊಟ್ಟಿದ್ದಾರೆ. ಅದನ್ನು ಯಾವುದೇ ಕಾರಣಕ್ಕೂ ಕೂಡ ವಾಹನಗಳ ಬಳಕೆ ಮಾಡುವ ಹಾಗೆ ಇಲ್ಲ, ಅದು ಯಾವುದೇ ಸಂದರ್ಭದಲ್ಲಿ ಕುಸಿಬಹುದು ಅಂತ. ಅದರ ಆಧಾರದಲ್ಲಿ ಆಗಿದ್ದಂಥ ಜಿಲ್ಲಾಧಿಕಾರಿ ಸತಿಕಾಂತ್ ಸೆಂಥಿಲ್ ಅವರು ನೋಟಿಫಿಕೇಶನ್ ಹೊರಡಿಸಿದ್ರು. ಅದರಲ್ಲಿ ಸಂಚಾರ ನಿಷೇಧ ಮಾಡಿ ಒಂದೇ ಬ್ರಿಡ್ಜನ್ನು ಉಳಿಸ್ಕೊಂಡು ಇನ್ನೊಂದು ಬ್ರಿಡ್ಜನ್ನು ಮುಚ್ಚುವಂತಹದ್ದನ್ನು ನೋಟಿಫಿಕೇಶನ್ ಕೊಟ್ಟಿದ್ರು. ಆದರೆ ನಾವು ಅವತ್ತು ಬಹಳ ದೊಡ್ಡ ರೀತಿಯಲ್ಲಿ ಅದನ್ನು ಎದುರಿಸಿದ್ವಿ. ಆ ರೀತಿ ಮುಚ್ಚಿದ್ರೆ ಮಂಗಳೂರು ಉಡುಪಿ ಇಡೀ ಸಂಪರ್ಕನ ಸಂಪರ್ಕವೇ ಅಸ್ತವ್ಯಸ್ತ ಆಗ್ತದೆ, ನೀವು ಹೊಸ ಸೇತುವೆ ಮಾಡಿ ಅಲ್ಲಿಯವರೆಗೆ ಅದನ್ನು ತಾತ್ಕಾಲಿಕವಾಗಿ ದುರಸ್ತಿ ಮಾಡಿ ಸಂಚಾರಕ್ಕೆ ಅವಕಾಶ ಕೊಡಿ ಅಂತ. ಅದೇ ಕಾರಣಕ್ಕಾಗಿ ಅದನ್ನೀಗ ಸಂಚಾರಕ್ಕೆ ಒಂದು ರಿಪೇರಿ ಮಾಡಿ ಅದನ್ನು ದುರಸ್ತಿ ಮಾಡಿ ಅವಕಾಶ ಕೊಟ್ಟಿದ್ದಾರೆ. ನಿಮಗೆ ಅಡ್ಡೂರಿನಲ್ಲಿರುವಂಥ ಪೊಳಲಿ ಸೇತುವೆ ಮತ್ತು ಮರವೂರಿನ ಸೇತುವೆ, ಎನ್ ಎಚ್ ಐನಲ್ಲಿರುವಂಥ ಕೂಲೂರಿನ ಹಳೆ ಸೇತುವೆಯನ್ನು ಧಾರಣಾ ಸಾಮರ್ಥ್ಯದ ಪ್ರಕಾರ ಅದರ ಸಂಪೂರ್ಣ ಕುಸಿಯುವ ಹಂತದಲ್ಲಿದೆ. ಸಂಚಾರ ನಿಷೇಧಕ್ಕಾಗಿ ಸಂಬಂಧಪಟ್ಟವರು ನೋಟಿಸ್ ಕೊಟ್ಟ ಮೇಲೆಯೂ ಕೂಡ ದುರಸ್ತಿ ಮಾಡಿ ಕೊಡ್ಲಿಕ್ಕೆ ಆಗೋದಾದ್ರೆ ಪಲಿಮಾರ್ನಲ್ಲಿರುವಂಥ ಈ ಮುಖ್ಯ ರಸ್ತೆಯನ್ನು ಕಿನ್ನಿಗೋಳಿ ನಮ್ಮ ಪಡುಬಿದ್ರೆ ಮಧ್ಯೆ ಇರುವಂಥ ಈ ರಸ್ತೆಯನ್ನು ಯಾಕೆ ಕೊಡ್ಲಿಕ್ಕೆ ಆಗೋದಿಲ್ಲ? ಯಾಕೆ ಸುಮ್ಮನಿದ್ದೀರಾ ಅಂದ್ರೆ ಇಲ್ಲೇ ಜನ ಮಾತಾಡ್ತಾ ಇಲ್ಲ, ಪಾಪ ಅವರಿಗೆ ಕೇಳುವವರಿಲ್ಲ ಅನ್ನೋ ಕಾರಣಕ್ಕಾಗಿಯಾ? ಇಲ್ಲಿ ಹತ್ತಿರದಲ್ಲಿ ಎರಡೂ ಕೂಡ, ಆ ಕಡೆ ಉಮಾನಾಥ್ ಕೋಟ್ಯಾನ್ ಅವರಿದ್ದಾರೆ, ಈ ಕಡೆ ಗುರ್ಮೆ ಪ್ರಕಾಶ್ ಶೆಟ್ಟಿ, ಸುರೇಶ್ ಶೆಟ್ಟಿ ಅವರಿದ್ದಾರೆ.
ಗುರ್ಮೆ ಅವರಿಬ್ಬರಿಗೂ ನಾವು ಮನವಿ ಸಲ್ಲಿಸಿದ್ದೇವೆ.
ಇಬ್ಬರ ಇಬ್ಬರಿಗೂ ಕೂಡ ಮಾಹಿತಿ ಇದೆ. ಯಾಕಂದ್ರೆ ಒಂದು ಹೆದ್ದ ಒಂದು ಮುಖ್ಯ ರಸ್ತೆ ಸೇತುವೆಯನ್ನು ಮುಚ್ಚುವಾಗ ಎಲ್ರಿಗೂ ಮಾಹಿತಿ ಇರ್ತದೆ. ಯಾಕೆ ಎರಡು ವರ್ಷಗಳ ಕಾಲ ಹೊಸ ಸೇತುವೆ ಟೆಂಡರ್ ಕೂಡ ಆಗಿಲ್ಲಲ್ಲ? ನಾನೀಗ ಅಡಿಷನಲ್ ಡಿ ಸಿ ಮಂಗಳೂರು ಅವರಿಗೆ, ದಕ್ಷಿಣ ಜಿಲ್ಲೆ ಅಡಿಷನಲ್ ಡಿ ಸಿ ಅನ್ನು ಮಾತಾಡಿಸಿದ್ದು ಇಲ್ಲಿ. ಅವರು ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಬೆಳವಣಿಗೆಗಳಾದಂಥ ಮಾಹಿತಿಗಳಿಲ್ಲ ಅಂತ ಹೇಳಿದರು. ಆ ಪ್ರಕಾರ ಅಂದರೆ ಇನ್ನೆಷ್ಟು ವರ್ಷಗಳ ಕಾಲ ಕಾಯಬೇಕು? ಕನಿಷ್ಠ ದುರಸ್ತಿ ಮಾಡಿ ಕೊಡಿ. ನಮ್ಮ ಕಣ್ಣ ಮುಂದೆ ಕೆಂಪು ಕಲ್ಲು ಹೊತ್ತಿರುವಂಥ ಮಿನಿ ಟ್ರಕ್ಕುಗಳು ಓಡಾಡುದು, ಮರಳಿನ ಟ್ರಕ್ಕುಗಳು ನಮ್ಮ ಮಿನಿ ಟ್ರಕ್ಕುಗಳು ಓಡಾಡಿದು. ಅವುಗಳು ಓಡಾಡುವಾಗ ಸಾಮಾನ್ಯ ಪ್ರಯಾಣಿಕರನ್ನ ಹೊತ್ತೊಯ್ಯುವಂಥ ಅದಕ್ಕಿಂತಲೂ ಕಡಿಮೆ ಭಾರದಂಥ ಬಸ್ಗಳು ಯಾಕೆ ಓಡಾಡಬಾರ್ದು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.